GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಬಲಗೈಯನ್ನು ಮಾಡಿ. ನಾನು ಇಂದು ಪ್ರತಿಜ್ಞೆ ಮಾಡುತ್ತೇನೆ, ನಾವು ಯಾವ ಸಂದರ್ಭದಲ್ಲೂ ಮಾದಕ ವಸ್ತುಗಳನ್ನು ಬಳಸುವುದಿಲ್ಲ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧವಾದ ಜೀವನವನ್ನು ಆಯ್ಕೆ ಮಾಡುತ್ತೇನೆ. ನಾನು ನನ್ನ ಸ್ನೇಹಿತರಿಗೆ ತಪ್ಪು ದಾರಿಗೆ ಹೋಗದಂತೆ ಎಚ್ಚರಿಸುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನು ಶ್ರಮಿಸಲು ಪ್ರಯತ್ನಿಸುತ್ತೇನೆ. ಜೈ ಹಿಂದ್.
ನೋಡುವಷ್ಟರೊಳಗೆ ನಮ್ಮ ಇಲ್ಲಿ ಹಳ್ಳಿ ಹಳ್ಳಿಗಳಿಗೆ ಕೂಡ ಬಂದ್ಬಿಡ್ತದೆ. ಸೊ ಹೀಗಾಗಿ ಈ ಮಾದಕ ದ್ರವ್ಯ ಇಲ್ಲ, ಇಲ್ಲಿ ಇಲ್ಲ ಬಿಡಿ, ಇಲ್ಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ದಯವಿಟ್ಟು ಭಾವಿಸಬಾರ್ದು. ಇದನ್ನ ಏನಿದೆ ಅದನ್ನ ತೊಡೆದು ಹಾಕಲಿಕ್ಕೆ ನಾವು ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕು. ಆಮೇಲೆ ಮಕ್ಕಳಿಗೆ ಒಂದು ಹಂತದಲ್ಲಿ, ಒಂದು ವಯಸ್ಸಲ್ಲಿ ಅವರಿಗೆ ಅದರ ಪರಿಣಾಮಗಳ ಬಗ್ಗೆ, ದುಷ್ಪರಿಣಾಮಗಳ ಬಗ್ಗೆ ನಾವು ತಿಳುವಳಿಕೆ ಕೊಟ್ಟಿದ್ದೇ ಆದರೆ ಖಂಡಿತ ಅವರು ಆ ಇದಕ್ಕೆ ಏನಿದೆ ಬಲಿಯಾಗಲ್ಲ. ಇದು ಒಂದು ಮಾತು ಹೇಳ್ತಾರೆ, ಒಬ್ಬ ವೈದ್ಯ ಏನಾದರೂ ತಪ್ಪು ಮಾಡಿದ್ರೆ ಒಂದು ಪೇಷಂಟ್ ಸಾಯುತ್ತೆ, ಒಬ್ಬ ಇಂಜಿನಿಯರ್ ಏನಾದರೂ ತಪ್ಪು ಮಾಡಿದ್ರೆ ಒಂದು ಕಟ್ಟಡ ಡೆಮಾಲಿಷ್ ಆಗುತ್ತೆ, ಒಬ್ಬರ ಟೀಚರ್ ಏನಾದರೂ ತಪ್ಪು ಮಾಡಿದ್ರೆ ಒಂದು ತಲೆಮಾರು ಹಾಳಾಗುತ್ತೆ ಅಂತ ಹೇಳ್ತಾರೆ. ಬಟ್ ಈ ಇದಕ್ಕೇನಾದರೂ ಈ ಮಾದಕ ದ್ರವ್ಯಕ್ಕೆ ನಾವೇನಾದರೂ ಬೆಳಿಲಿಕ್ಕೆ ಅವಕಾಶ ಕೊಟ್ಟರೆ ಇದು ಪೂರ್ತಿ ಸೊಸೈಟಿ ಅಂದ್ರೆ ಸಮಾಜನೇ ನಿರ್ನಾಮ ಮಾಡುವಂತ ಮಟ್ಟಕ್ಕೆ ಇದು ಬೆಳೆಯುತ್ತೆ. ಅಷ್ಟೊಂದು ನಾವು ಕೆಲವೊಂದು ಇದ್ರ ಬಗ್ಗೆ ಸಿನಿಮಾಗಳು ಕೂಡ ನೋಡ್ಬೋದು, ಎಷ್ಟೊಂದು ಏನಿದೆ ಇದರ ಪರಿಣಾಮಗಳು ಏನಿದೆ, ದುಷ್ಪರಿಣಾಮಗಳು ಏನಿದೆ ಅಂತ ಹೇಳ್ಬಿಟ್ಟು. ಹೀಗಾಗಿ ನಾವು ಈ ಆಶಯದಿಂದ ನಿಮ್ಮನ್ನು ಇವತ್ತು ಏನಿದೆ ನಾವು ಕರೆಸಿದ್ವಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಲೋಕಲ್ ಏನಿದೆ ಆಫೀಸರ್ಗಳಿದ್ದಾರೆ, PSI ಇರ್ಬೋದು, ನಮ್ಮ ಡ್ರಗ್ ಕಂಟ್ರೋಲರ್ ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇದ್ದಾರೆ, ಅವರು ಕೂಡ ಇದು ಏನಿದೆ ಇದ್ರ ಬಗ್ಗೆ ರೇಡ್ಗಳನ್ನು ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಈ ಭಾಗದಲ್ಲಿ ಬೇರೆ ಸಿಂಥೆಟಿಕ್ ಡ್ರಗ್ ನಾವು ಅಷ್ಟೊಂದು ಕಂಡು ಬರಲ್ಲ, ನಮಗೆ ಕಂಡು ಬರೋದೇ ಗಾಂಜಾ, ಗಾಂಜಾನೇ ಜಾಸ್ತಿ ಕಂಡು ಬರೋದು. ಹೀಗಾಗಿ ನಮ್ಮ ಸ್ಟೂಡೆಂಟ್ಗಳ ಭವಿಷ್ಯಕ್ಕೆ ಇದು ಮಾರಕ ಆಗಬಾರ್ದು. ನಾವು ನೀವು ಸೇರಿ ಇದನ್ನು ತಡೆಗಟ್ಟಲಿಕ್ಕೆ ಏನಿದೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
90% ಕ್ರೈಮ್ಸ್ ಆಗೋದು ಇನ್ ಡ್ರಗ್ ಸ್ಟೇಟಸಲ್ಲಿ. ಅಂದರೆ ಮನುಷ್ಯ ಡ್ರಗ್ ತಗೊಂಡಾಗ ಅಥವಾ ಅವನ ಬುದ್ಧಿ ಮಟ್ಟ ಕಡಿಮೆ ಆದಾಗ ಡ್ರಗ್ ಸ್ಥಿತಿಯಲ್ಲಿ 90% ಕ್ರೈಮ್ಸ್ ಆಗ್ತವೆ. Am I right? ಅಥವಾ ತಪ್ಪಿದ್ರೆ ದಯವಿಟ್ಟು ಹೇಳ್ಬೋದು. 90% ಕ್ರೈಮ್ಸ್ ಆಗೋದು ಆ ರೀತಿಯ ಸಿಚುವೇಶನಲ್ಲಿ. ಮನುಷ್ಯ ತನ್ನ ಮಾನಸಿಕ ಸ್ಥಿಮಿತಿಯನ್ನು ಕಳ್ಕೊಂಡಾಗ ಕ್ರೈಮ್ ಆಗುತ್ತೆ. ತಮ್ಗೆಲ್ರಿಗೂ ಗೊತ್ತು, ಈಗ ನಾವು ಒಂದು 10 ವರ್ಷದ ಹಿಂದೆ ನಮ್ಮ ಒಂದು 90s ಅಂತ ಏನಂತೀವಿ, 90ರ ದಶಕದಲ್ಲಿ ನಾವು ಯಾವ ಸ್ಥಿತಿಲಿದ್ವಿ, ಇವತ್ತು ನಮ್ಮ ಮಕ್ಕಳು ಯಾವ ಸ್ಥಿತಿಲಿದ್ದಾರೆ ಅಂತ. ನಾವೆಲ್ಲ ಬೆಳಿಗ್ಗೆ ಆಟಕ್ಕೆ ಹೋದ್ರೆ, ಎಸ್ಪೆಷಲಿ ನಾನು ಮಹಿಳೆ ಆಗಿರೋದ್ರಿಂದ ಹುಡುಗಿರ್ ಬಗ್ಗೆ ನಾನು ಮಾತಾಡ್ತೀನಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾವು ಸುತ್ತಾಡಿದ್ರು ನಮ್ಮ ಅಪ್ಪ ಅಮ್ಮ ಯಾವತ್ತೂ ನಮ್ಮನ್ನು ಬಂದು ಕರ್ಕೊಂಡು ಹೋಗಿರ್ಲಿಲ್ಲ, ಅವ್ರಿಗೆ ಆತಂಕ ಇರಲಿಲ್ಲ. ಆದ್ರೆ ಈಗ ನಾವು ಯಾವ ಸ್ಥಿತಿಗೆ ಬಂದಿದೀವಿ ಅಂದ್ರೆ, 1 ಅವರ್ ಹುಡುಗಲ್ಲ, ಹುಡುಗಿ ಅಲ್ಲ, ಹುಡುಗ ಕೂಡ 1 ಅವರ್ ನಮಗೆ ಕಾಣ್ಲಿಲ್ಲ ಅಂದ್ರೆ ನಾವು ಆತಂಕ ಸ್ಥಿತಿಗೆ ಬಂದಿದ್ದೀವಿ. Because indirect ಆಗಿ ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ. ಕ್ರೈಮ್ ರೇಟ್ ಜಾಸ್ತಿ ಆಗಿರೋ ಕಾರಣ ಏನಂದ್ರೆ ಈ ಒಂದು ವ್ಯಸನ. ಈಗಾಗಲೇ ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಹೇಳ್ದಂಗೆ ವ್ಯಸನ ಅಂದ್ರೆ ಮಾದಕ ದ್ರವ್ಯದ ವ್ಯಸನ ಇದೆ. ಅದ್ರ ಜೊತೆಗೆ ಈಗ ಅತಿ ಹೆಚ್ಚು ಅಪಾಯಕಾರಿ ಬಂದಿರೋದು ಮೊಬೈಲ್. ಮೊಬೈಲ್ ಕೂಡ ಒಂದು ವ್ಯಸನ ಆಗ್ತಿದೆ, ಬಟ್ ಅದು ಡಿಫ್ರೆಂಟ್ ಟಾಪಿಕ್. ಬಟ್ ನಾನು ಈ ಒಂದು ವೇದಿಕೆಗೆ ಸಂಬಂಧಪಟ್ಟಾಗ ಮಾತಾಡಬೇಕು ಅಂದ್ರೆ, ಎಸ್ಪೆಷಲಿ ನಾವು ಪ್ರಿನ್ಸಿಪಲ್ಸು ಮತ್ತೆ ಮೆಡಿಕಲ್ ಶಾಪ್ಸು ಮತ್ತೆ ಮೆಡಿಕಲ್ ಡ್ರಗ್ಸ್ ಒಂದು ಸ್ಟಾಫ್ನ ಯಾಕೆ ಕರೆಸಿದೀವಿ ಅಂತಂದ್ರೆ, ಈಗ ನಾವು ಮಾತಾಡ್ತಿರೋ ಮಾದಕ ವಸ್ತುವಿನ ಬಗ್ಗೆ ಅದಕ್ಕೆ ಪೀಡಿತರಾದಂಥರು ಕಾಂಟ್ಯಾಕ್ಟಿಗೆ ಬರೋದು ಈ ಎರಡು ಒಂದು ಏನಿದಿರಲ್ಲ ವೃತ್ತಿಯಲ್ಲಿ ಮಾತ್ರ ಬೇಗ ಐಡೆಂಟಿಫೈ ಆಗ್ತಾರೆ. ಬೇರೆ ಯಾವ ವೃತ್ತಿಯಲ್ಲೂ ಐಡೆಂಟಿಫೈ ಆಗಲ್ಲ. ಯಾಕಂದ್ರೆ ಮಾದಕ ಒಂದು ವಸ್ತುವಿಗೆ ಅಡಿಕ್ಟ್ ಆಗೋರು ಟೀನೇಜರ್ಸ್ ಎಸ್ಪೆಷಲಿ ಇರೋದು ಕಾಲೇಜು, ಡಿಗ್ರಿ ಕಾಲೇಜ್ ಮತ್ತೆ PU.
Alprazolam, Anxit, Valium, diazepam, Nitrovet, tapentadol, tramadol, Spasmoproxyvon, different different formulations ಇರುತ್ತೆ, ಕಾಫ್ ಸಿರಪ್ಸ್ ಇರುತ್ತೆ. ಇವೆಲ್ಲ ವೈದ್ಯರ ಸಲಹಾ ಚೀಟಿ ಮೇರೆಗೆ ಮಾತ್ರ ತಾವು ಮಾರಾಟ ಮಾಡಬೇಕು. ರೋಗಿಗಳು ಸಹ ಅದಕ್ಕೆ ತಕ್ಕಂತೆ ಡೋಸೇಜ್ ತಗೋಬೇಕು. Cough syrup, codeine phosphate cough syrup, ಅವರು ಡ್ರೈ ಕಾಫ್ಗೆ ಬಹಳ ಮುಖ್ಯವಾಗಿದೆ. ಇದು ಬಹಳ ಡಾಕ್ಟರ್ ವೈದ್ಯಾಧಿಕಾರಿಗಳು ಅದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ. ಅವರು ಅದಕ್ಕೆ ತಕ್ಕಂತೆ ಬೆಳಗ್ಗೆ 5 ml, ಮಧ್ಯಾಹ್ನ 5 ml, ರಾತ್ರಿ 5 ml ಕುಡಿಬೇಕಂತ ಹೇಳ್ತಾರೆ. It is exempted drug. ಅದೇ ಕಾಫ್ ಸಿರಪ್ ಅನ್ನ 10 ಬಾಟ್ಲ್ ತಾವು ಯಾರಿಗೋ ಮಾರಿದ್ರೆ ಅದು ನಾರ್ಕೋಟಿಕ್ ಡ್ರಗ್ ಆಗುತ್ತೆ, ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸ್ ಅಲ್ಲಿ ಬರುತ್ತೆ, ಅದು ವೈಲೇಷನ್ ಆಗುತ್ತೆ. ತಾವು ಮಾರಾಟ ಮಾಡ್ತಾ ಇರೋದು ದುರ್ಬಳಕೆ ಆಗುತ್ತೆ, ಸದ್ಬಳಕೆ ಆಗುದಿಲ್ಲ. ಇದನ್ನು ಎಲ್ಲರೂ ತಿಳ್ಕೊಳ್ಳಿ.
ಜಾಗೃತಿ ಅಂದ್ರೆ ಈ ಮಾದಕ ವಿರೋಧಿ ಜಾಗೃತಿ ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕಂದ್ರೆ, ಮೊದಲನೇದಾಗಿ ಜಾಗೃತಿ ಸ್ಟಾರ್ಟ್ ಆಗಿರ್ಬೇಕಾಗಿರೋದು ಅವರವರ ಮನೆಯಲ್ಲಿ. ತಂದೆ ತಾಯಿಗಳು ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸಬೇಕು. ಯಾರೇ ಮಕ್ಕಳಿರ್ಲಿ, ಅವರು ಶಾಲೆಗೆ ಹೋಗ್ತಾ ಇರಲಿ, ಕಾಲೇಜ್ಗೆ ಹೋಗ್ತಾ ಇರಲಿ, ಮೆಡಿಕಲ್ ಓದ್ತಾ ಇರಲಿ, ಇಂಜಿನಿಯರಿಂಗ್ ಓದ್ತಾ ಇರಲಿ, ಅವರ ಮಕ್ಕಳನ್ನ ತಂದೆ ತಾಯಿಗಳೇ ಗಮನಿಸಬೇಕು.
ಅಪ್ರಾಪ್ತರು ಕೆಲವೊಂದು ಕಡೆ ಇರ್ಬೋದು, ಕೆಲವೊಂದು ಕಡೆ ಗ್ರಾಮೀಣ ಭಾಗದಲ್ಲಿ ಇರ್ಲಿಕ್ಕಿಲ್ಲ. ಬಟ್ ಆ ಕೆಲವೊಂದು ಮೆಡಿಸಿನ್ಗಳನ್ನು ಅವರು ತಗೊಂಡು ಅದು ಒಂಥರ ಆ ಸಣ್ಣ ವಯಸ್ಸಲ್ಲೇ ಅವರಿಗೆ ಅಡಿಕ್ಟ್, ಒಂದು ಯಾವುದೋ ಕರ್ಚಿಪಲ್ಲಿ ಹಾಕ್ಕೊಂಡು ಅದೊಂದು, ಈಗ ನಾವೆಲ್ಲ ಸ್ಕೂಲ್ ಕಾಲೇಜಲ್ಲಿ ಬಳಸ್ತೀವಿ ವೈಟ್ನರ್ ಅಂತ ಹೇಳಿ. ಸೊ ಆ ವೈಟ್ನರಿಂದಲೂ ಕೂಡ ಎಷ್ಟೋ ಅಡಿಕ್ಟ್ ಆಗಿರೋ ಮಕ್ಕಳುಗಳನ್ನು ನಾವು ನೋಡ್ಬೋದು. ಅವರಿಗೆ ಯಾರೋ ಒಬ್ಬ ಸ್ನೇಹಿತನಿಂದ ಅದು ರೂಢಿಯಾಗಿರುತ್ತೆ. ಸೊ ಆ ವೈಟ್ನರ್, ಸೊ ನಾವು ಎಷ್ಟೋ ಸಂದರ್ಭದಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಅದು ಯಾವುದೋ ಡಾಕ್ಟರ್ದು ಒಂದು ಶಿಫಾರಸಿಂದ ನಾವು ಕೊಡ್ತಾ ಇರ್ತೀವಿ. ಹೀಗಾಗಿ ನಮಗೆ ಎರಡು ಮುಖ್ಯ ಕಾರಣದಿಂದ ನಾವು ಇದು ಮಾಡಿದ್ದೀವಿ. ಒಂದು, ಇಂಥ ಯಾವುದೇ ಡ್ರಗ್ಸ್ಗಳನ್ನು ನಿಮ್ಗೆ ಗೊತ್ತೇ ಆಗುತ್ತೆ, ಅವನು ಡಾಕ್ಟರಿಂದ ಅದನ್ನು ತಗೊಂಡ್ಬರ್ಲಿಕ್ಕೆ ಸಾಧ್ಯ ಇಲ್ಲ, ನೇರವಾಗಿ ಬಂದು ಕೇಳ್ತಿರ್ತಾನೆ. ಹೀಗಾಗಿ ನಾವೆಲ್ಲ ಇಲ್ಲಿದ್ದವರೆಲ್ಲ ಎಲ್ಲ ಹೊಣೆಗಾರಿಕೆ ಇದ್ದವರು, ಎಲ್ಲ ಜವಾಬ್ದಾರಿ ಇದ್ದವರು. ಹೀಗಾಗಿ ಆ ಥರದ್ದು ಏನಾದರೂ ಕಂಡು ಬಂದರೆ ದಯವಿಟ್ಟು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ಒಂದು ತಿಳಿಸುವಂಥ ಒಂದು ಕೆಲಸ ಆಗಬೇಕು ಮೆಡಿಕಲ್ ಶಾಪ್ ಪ್ರತಿನಿಧಿಗಳಿಂದ ಅಂತ ಹೇಳ್ಬಿಟ್ಟು ನಮ್ಮ ಕೋರಿಕೆ. ಸೊ ಹೀಗಾಗಿ ಈಗ ಯಾವುದೇ ಒಂದು ಇಂಥ ಚಟುವಟಿಕೆಯಲ್ಲಿ ಏನಾದರೂ ಒಳಗೊಂಡಿದ್ರೆ ನಾನು ನೇರವಾಗಿ FIR ಮಾಡುವಂಥ ಅಥವಾ ಅವ್ರಿಗೆ ಒಳಗೆ ಕಳಿಸುವಂಥ ಯಾವ ಪ್ರಯತ್ನ ಇಲ್ಲ ಈಗ. ಯಾಕಂತ ಹೇಳಿದ್ರೆ ಅವ್ರನ್ನ ಕೌನ್ಸಿಲಿಂಗ್ ಮಾಡುವಂಥದ್ದು ಅಥವಾ ಅದಕ್ಕೆ ಅದರಲ್ಲಿ ಆ ಸ್ಲೋಗನಲ್ಲೇ ಇದೆ ಅದು ಟ್ರೀಟ್ಮೆಂಟ್ ಅಂತ ಹೇಳಿ. ಸೊ ಅವ್ರನ್ನ ಅದರಿಂದ ಬಿಡಿಸುವಂಥ ಬಹಳಷ್ಟು ಏನಿದೆ ಕಾರ್ಯಗಳು, ಅವರಿಗೆ ಕೌನ್ಸಿಲಿಂಗ್ ಮಾಡೋದಾಯಿತು ಅಥವಾ ಅವರಿಗೆ ಚಿಕಿತ್ಸೆ ಕೊಡೋದಾಯಿತು, ಅದರಿಂದ ಹೊರಗೆ ತರಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಲಿಕ್ಕಿದೆ ಆ ಸಿಸ್ಟಮ್ ಕೂಡ ಇದೆ. ಹೀಗಾಗಿ ಅದು ಒಂದು ನಮ್ಮ ಗಮನಕ್ಕೆ ಬರಬೇಕು.
ಸಿಗರೇಟ್ ಮಾರೋದನ್ನೆಲ್ಲ ದಂಡ ಹಾಕ್ಬೋದು. ಸಾಹೇಬರು ಸ್ಟ್ರಿಕ್ಟ್ ಆಗಿ ಅದನ್ನ ನಿಷೇಧನ ಮಾಡಕ್ಕೆ ನಿಲ್ಲಿಸ್ಬೋದು. ಫೈನಲಿ ನಿಲ್ಲಿಸಿದ್ರು ಅದೇನು ತಪ್ತಾ ಇಲ್ಲ. ಕಾರಣ ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಥವಾ ಸೋಷಿಯಲ್ ಅದನ್ನ ಅಕ್ಸೆಪ್ಟೆನ್ಸ್ ಮಾಡ್ಕೊಂಡ್ಬಿಟ್ಟಿದೆ. ಅಂದ್ರೆ ಸೇದಿದ್ರೆ ಕುಡಿಯೋದಕ್ಕೆ ಸರ್ಕಾರನೇ ಪ್ರೋತ್ಸಾಹನೆ ಮಾಡ್ತಾ ಇರೋದ್ರಿಂದ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ತಗೊಂತಾ ಇರೋದ್ರಿಂದ ಎಷ್ಟು ತೊಂದರೆಗಳಾಗಿದೆ ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಟಿವಿಯಲ್ಲಿ ನೋಡ್ತಿದ್ದೀರಾ, ಫಿಲ್ಮ್ಸ್ ನೋಡ್ತಾ ಇದ್ದೀರಾ. ಅಕ್ಸೆಪ್ಟ್ ಮಾಡ್ಕೊಂಡಿರೋದ್ರಿಂದ ಅದನ್ನ ನಿರ್ಮೂಲನೆ ಮಾಡಕ್ಕೆ ಎಷ್ಟು ಸಾಧ್ಯತೆ ಅಷ್ಟು ಪ್ರಯತ್ನ ಮಾಡ್ಬೋದು, ನಾವು ನಿರ್ಮೂಲನೆ ಮಾಡ್ತೀವಿ ಅಂತಕ್ಕಂಥದ್ದು ಸುಳ್ಳು. ಬಟ್ ಆದ್ರೆ ಒಂದೇ ವಿಚಾರ ಏನಂತಂದ್ರೆ, ವೈಯಕ್ತಿಕವಾಗಿ ಸರಿನೋ ತಪ್ಪು ಅಂತ ತಿಳುವಳಿಕೆ ಇದ್ರೆ ಮಾತ್ರ ಅದನ್ನ ತಗೊಳಕೋ ಬೇಡ ಅಂತಕ್ಕಂಥದ್ದು ನಿರ್ಧಾರ ಆಗ್ತತಿ. ನಿರ್ಧಾರ ಮಾಡ್ಕೋಬೇಕು ಪರ್ಸನಲಿ. ಸೊ ಏನಂದ್ರೆ ಸೈಕಾಟ್ರಿಕ್ ಟ್ರೀಟ್ಮೆಂಟ್ ಯಾಕೆ ಹೋದೆ ಅಂತಂದ್ರೆ, ಇವಾಗ ಅದನ್ನ ನಿಲ್ಸಕ್ಕಂತೂ ಆಗಲ್ಲ. ಬಟ್ ಅದು ತಗೊಳೋದ್ರಿಂದ ಏನು ಎಷ್ಟು ನರಳಾಡ್ತಾರೆ ಜನ ಅಂತಕ್ಕಂಥದ್ದು ಗೊತ್ತಾಯ್ತಂದ್ರೆ ಖಂಡಿತವಾಗ್ಲೂ ಮಾರಾಟ ಮಾಡೋರಾಗಿರ್ಲಿ ಅಥವಾ ಸೇವನೆ ಮಾಡೋರಾಗ್ಲಿ ಖಂಡಿತವಾಗ್ಲೂ ನಾನು 100ಕ್ಕೆ 100% ನಿಲ್ಲಿಸ್ತಾರ ಅಂತ ನಾನು ಹೇಳಲ್ಲ. ಆದ್ರೆ 80ರಿಂದ 90% ಜನ ಅದರಿಂದ ಹಿಂದಕ್ಕೆ ಬರ್ತಾರೆ ಅನ್ನೋದನ್ನ ಹೇಳ್ಬಲ್ಲೆ. ಬಟ್ ಅದ ನರಳಾಟ ಏನಿದೆ, ಅದ ಸಂಕಟ ಏನಿದೆ, ಇಡೀ ತಮ್ಮ ಕುಟುಂಬಕ್ಕೆ ಕೂಡ ಅದು ಪರಿಣಾಮ ಬೀರುತ್ತೆ. ಮಕ್ಕಳಿಗೆ ಎಜುಕೇಶನ್ಗೆ ಆಗಿರ್ಲಿ ತೊಂದರೆ ಕೊಡುತ್ತೆ. ಸೋಷಿಯಲ್ ಎಕನಾಮಿಕಲ್ ಸ್ಟೇಟಸ್ ಕೂಡ ಕಮ್ಮಿ ಆಗುತ್ತೆ. ದಯಮಾಡಿ ಪ್ರತಿಯೊಬ್ಬರು ಒಂದ್ಸಲಿ ಸೈಕಾಟ್ರಿಕ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನೋಡ್ಕೊಂಡ್ ಬನ್ರಿ. ಅದು ನಾವು ಮಾರ್ಬೇಕು ಮಾರಬಾರ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಕೊನೆಗೆ ಫೈನಲಿ ಎಲ್ಲರೂ ಎಷ್ಟೇ ಸ್ಟ್ರಿಕ್ಟ್ ಮಾಡಿ ನಿಲ್ಸಿದ್ರು ಕೊನೆಗೆ ಅದು ಸೇವನೆ ಮಾಡೋರು ನಮ್ಮ ಹತ್ರ ಬರಲೇಬೇಕು. ಕೊನೆಗೆ ಬಂದು ಸರ್ ನೀವೇ ದೇವರು, ನೀವೇ ಕಾಪಾಡ್ಬೇಕು ಸರ್, ಉಳಿಸ್ಬೇಕು ಸರ್, ಬದುಕ್ಸ್ಬೇಕು ಅಂತಾರೆ. ಬಟ್ ಅದು ನಮ್ಮ ಕೈಯಲ್ಲಿ ಇರಲ್ಲ. ಸೊ ಕಂಟ್ರೋಲಬಲ್ ಇದೆ. ಆಕ್ಚುಲಿ ಡ್ರಗ್ಸ್ ಕೂಡ ಸೇವನೆ ಮಾಡೋದ್ರಿಂದ, ಸ್ಮೋಕಿಂಗ್ ಎಲ್ಲ ಮಾಡೋದಕ್ಕೆ ಡ್ರಗ್ಸ್ ಕೂಡ ಇದಾವೆ. ಇವಾಗ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳು ಕೂಡ ಆಗಿದಾವೆ.
ಉದ್ಘಾಟನಾ ಕಾರ್ಯಕ್ರಮವನ್ನು ಹಸಿರು ನೀರು ಎರೆಯುವುದರ ಮೂಲಕ ವೇದಿಕೆ ಮೇಲಿರುವಂತಹ ಗಣ್ಯರು ಉದ್ಘಾಟಿಸಬೇಕಂತ ಮೂಲಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಮುಗಿದ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು. ಮಾಯೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲ್ಲಿ. ನಿಮ್ಮ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವೆ ದೀಪದ ಬೆಳಗಲಿ. ಎಲ್ಲ ಶಕ್ತಿಯ.